Vajraksha News, ಇದು ಸತ್ಯದ ಬೆಳಕು. ತಾಳಿಕೋಟೆಯ ಶ್ರೀ ಖಾಸ್ಗತೇಶ್ವರ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ MS Viraktamath ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ SA ಶರಣರ್ ಹಾಗೂ ಅತಿಥಿಗಳಾಗಿ LI Manur ಹಾಗೂ GR Math ಅವರು ಆಗಮಿಸಿದರು.
ಈ ಒಂದು ಶಿಕ್ಷಣ ದಿನಾಚರಣೆಯನ್ನ ಆಚರಿಸ್ತಾರ, ಗೊತ್ತಾಯ್ತಾ? ಏನೋ ಕಲರ್ ಡ್ರೆಸ್ ಹಾಕೊಂಡು ನಾವು ಈ ತರ ಕೇಕ್ ಕಟ್ ಮಾಡೋದು, ಇದೊಂಥರ, ಇದು ಬೇರೆ ಕಡೆ. ಆದ್ರೆ ಎದಕ್ಕೆ ಈ ಸಂಭ್ರಮ ಮಾಡ್ತಾರಪ್ಪ ಅಂತಂದ್ರ ಈ ಶಿಕ್ಷಣದ ಮಹತ್ವ.
ಓದ್ತಾ ಇದ್ದೀರಿ, ಕರೆಕ್ಟ್ ಅದ? ಹೌದಿಲ್ಲ? ಅವಾಗ ನಾವು ಓದ್ತಾ ಇದ್ದೇವೆ, ಏನಿದ್ದಿದ್ದಿಲ್ಲ? ಕರೆಂಟ್ ಇದ್ದಿದ್ದಿಲ್ಲ. ಮಲಗ್ತಾ ಇದ್ದಿದ್ದೀವಿ, ಮಂಚ ಇದ್ದಿದ್ದಿಲ್ಲ.
ಜಾಸ್ತಿ ಜಾಸ್ತಿ ಹಾಕ್ರಿ, ಮಾಡಬೇಡ್ರಿ.
ತಾಳ ಇದ್ದಿದ್ದಿಲ್ಲ. ಎದ್ದೇಳ್ತಾ ಇದ್ದೇವೆ, ಅಲಾರಾಮ್ ಇದ್ದಿದ್ದಿಲ್ಲ. ಹಾಡ್ತಾ ಇದ್ದಿದ್ದೇವೆ ನಾವು ಆಗಲೂ. ಯಾವುದೇ ರಾಗ ಬದ್ಧ ಲಯ ಇದ್ದಿದ್ದಿಲ್ಲ. ಖುಷಿಯಾಗಿದ್ದೇವೆ, ಕಾಸಿಲ್ಲ, ಪಾಸ್ ಆಗ್ತಾ ಇದ್ದಿದ್ದೇವೆ, ಟ್ಯೂಷನ್ ಇದ್ದಿದ್ದಿಲ್ಲ. ಆದ್ರ ಈ ಎಲ್ಲಾ ಗುಣಗಳು ನಮಗೆ ಇದ್ದಿದ್ದಿಲ್ಲಲ್ಲ, ನಿಮಗೆಲ್ಲವೂ ಅದಾವು. ಏಯ್, ಮಕ್ಕಳ C ಅಂದ್ರೆ ಕ್ಯಾರೆಕ್ಟರ್. ಮಕ್ಕಳ ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕು, ಹೌದಲ್ಲ? ಮಕ್ಕಳು ಇರ್ತಾರಂತ. ನೆಕ್ಸ್ಟ್ I ಅಂದ್ರೆ ಇಂಟೆಲಿಜೆನ್ಸಿ, ಅಷ್ಟೇ ಇಂಟೆಲಿಜೆಂಟ್ ಆಗಿ ಆ ಮಕ್ಕಳು ಇರ್ತಾರೆ. L ಅಂದ್ರ ಲಾಯಲಿಟಿ, D ಅಂದ್ರ ಡಿಸಿಪ್ಲಿನ್ ಆಗಿ ಆ ಮಕ್ಕಳು ಇರ್ತಾರ ಅನ್ನುವಂಥದ್ದು. ಚೈಲ್ಡ್ ಅನ್ನುವಂಥದ್ರಲ್ಲಿ ನಾನು ನನಗೆ ತಿಳಿದಂಗೆ ಬರೆದೆ.
ಪರಮ ಪೂಜ್ಯ ವಿರಕ್ತ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನ HM ಅವರೇ ಹಾಗೂ ಎಲ್ಲ ಶಿಕ್ಷಕವೃಂದವೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಮಕ್ಕಳ ದಿನಾಚರಣೆ.
This day, this is your last Children's Day. I miss you, 10th standard girls and boys. Okay. I know I can no word say you because this is the last your Children's Day. That's why I'm next.
Vajraksha News, ಇದು ಸತ್ಯದ ಬೆಳಕು.